SRI GURUCHARITHRAE ADHYAYA 48. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಾಧಾರಕ ಅನಂತವಾದ ಶ್ರೀ ಗುರುಗಳ ಮಹಿಮೆಗಳಲ್ಲಿ ಸ್ವಲ್ಪ ಮಾತ್ರವೇ ಹೇಳಬಲ್ಲೆ, ತಿಳಿಯಿತಾ? ಗಂಧರ್ವಪುರದಲ್ಲಿ ಶ್ರೀ ಗುರುಗಳು ನಿತ್ಯವೂ ಸಂಗಮಕ್ಕೆ ಹೋಗುವ ದಾರಿಯಲ್ಲಿ ಪರ್ವತೇಶನೆಂಬ ಒಬ್ಬ ರೈತನು ನಿತ್ಯವೂ ಅವರಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಿದ್ದನು. ಶ್ರೀ ಗುರುಗಳು ಆತನಲ್ಲಿ ಪ್ರಸನ್ನರಾಗಿ ಒಂದು ದಿವಸ ಆತನೊಡನೆ, ಏನು ಮಗು, ನಿನಗೇನು ಬೇಕೋ ಕೇಳಿಕೋ ಎಂದರು. ಆಗ ಆ ರೈತನು, ಸ್ವಾಮಿ, ನನಗೆ ತಮ್ಮ ಕೃಪೆ ಬೇಕಷ್ಟೇ ಎಂದನು. ತಾವೊಂದು ಸಲ ನನ್ನ ಹೊಲಕ್ಕೆ ಕಾಲಿಟ್ಟರೆ ಅದೇ ನನಗೆ ಸಾಕು ಎಂದನು. ಸರಿ ಎಂದು ಶ್ರೀ ಗುರುಗಳು ಆತನ ಹೊಲಕ್ಕೆ ನಡೆದರು. ಏನು ಬೆಳೆಯನ್ನು ಬೆಳೆದಿರುವೆ ಎಂದು ಕೇಳಿದರು. ಜೋಳದ ತೆನೆ ಬೆಳೆದಿರುವೆ ಎನ್ನಲು ಶ್ರೀ ಗುರುಗಳು, ನಾನು ಹೇಳಿದ ಹಾಗೆ ಮಾಡುತ್ತೇನೆಂದರೆ ನಿನಗೆ ಒಳ್ಳೆಯ ಲಾಭ ಬರುತ್ತದೆ ಎಂದರು. ರೈತನು, ಸ್ವಾಮಿ, ನಿಮ್ಮ ಮಾತೆಂದರೆ ನನಗೆ ವೇದವಾಕ್ಯ ಎಂದನು. ಹಾಗಾದರೆ ನಾವು ಸ್ನಾನಾನುಷ್ಠಾನಗಳನ್ನು ಮಾಡಿ ಬರುವುದರೊಳಗೆ ಈ ಪೈರನ್ನು ಒಂದೂ ಬಿಡದ ಹಾಗೆ ಕುಯಿಸಿಬಿಡು ಎಂದರು ಸ್ವಾಮಿಗಳು. ಆತನು ಕೂಡಲೇ ಸ್ವಾಮಿಗಳಿಗೆ ನಮಸ್ಕರಿಸಿ ಗ್ರಾಮದೊಳಗೆ ಹೋಗಿ ಕೂಲಿಗಳೊಡನೆ ಮಾತನಾಡಿ ಅವರನ್ನು ಕರೆತಂದನು. ಕೂಲಿಗಳು ಕೊಡಲಿಗಳೊಡನೆ ಹೊಲದ ಹತ್ತಿರ ಬಂದು, ಈ ರೈತನಿಗೇನು ಹುಚ್ಚು ಹಿಡಿದಿಲ್ಲವಷ್ಟೇ, ಪೈರು ಬೆಳೆದು ಇದೀಗ ಹಾಲು ತುಂಬಿಕೊಳ್ಳುತ್ತಿದ್ದರೆ ಪೈರನ್ನು ಕುಯ್ದು ಹಾಕುವುದು ಹುಚ್ಚಲ್ಲದೆ ಇನ್ನೇನು ಹೇಳಬೇಕು ಎಂದು ಹೇಳಿಕೊಳ್ಳುತ್ತಿದ್ದರು. ಆತನ ಅಂದರೆ ರೈತನ ಹೆಂಡತಿಗೆ ವಿಷಯವು ತಿಳಿಯಿತು. ಆಕೆಯು ಲಬೋ ಲಬೋ ಎಂದಳುತ್ತಾ ಹೊಲದ ಯಜಮಾನನ ಬಳಿಗೆ ಹೋಗಿ, ನಮ್ಮ ಯಜಮಾನರಿಗೆ ಯಾವುದಾದರೂ ಹುಚ್ಚು ಹಿಡಿದಿದೆಯೋ ಏನೋ, ಬಾಯಿಗೆ ಬಂದಿರುವ ಬೆಳೆಯನ್ನು ಕುಯ್ಯಿಸುತ್ತಿದ್ದಾನೆ, ನೀವಾದರೂ ಅದನ್ನು ನಿಲ್ಲಿಸಿ ಎಂದಳು. ಆತನು, ನನಗೇನು ಸಂಬಂಧವಿಲ್ಲ, ಆತನು ನನಗೆ ಎರಡರಷ್ಟು ಧಾನ್ಯವನ್ನು ಕೊಡುತ್ತೇನೆಂದು ಒಪ್ಪಿಕೊಂಡು ಪತ್ರವನ್ನು ಬರೆದುಕೊಟ್ಟು ಹೋಗಿದ್ದಾನೆ ಎಂದು ಹೇಳಲು ಆಕೆಯು ಅಳುತ್ತಾ ಹೊಲದ ಬಳಿಗೆ ಹೋದಳು. ಅಷ್ಟು ಹೊತ್ತಿಗಾಗಲೇ ಹೊಲದಲ್ಲಿದ್ದ ಪೈರನ್ನೆಲ್ಲ ಕುಯ್ಯಿಸಿ ಶ್ರೀ ಗುರುಗಳನ್ನು ಮತ್ತೆ ದರ್ಶನ ಮಾಡಿದನು. ಶ್ರೀ ಗುರುಗಳು ಇಂತೆಂದರು, ಅಯ್ಯೋ, ಇದೇನೋ ನಾನೇನೋ ಮಾತಿನ ವರಸೆಗೆ ಹೇಳಿದೆ, ಅಂದ ಹಾಗೆ ಮಾಡಿಬಿಟ್ಟಿದ್ದೀಯಲ್ಲ, ಈ ವರುಷ ಏನು ತಿನ್ನುವೆಯಪ್ಪ, ಯಜಮಾನನಿಗೇನು ಕೊಡುವೆ ಎನ್ನುತ್ತಲೇ, ಓ ತಂದೆ, ನಿಮ್ಮ ಮಾತು ವೇದವಾಕ್ಯವೆಂದು ಮಾಡಿದೆನು ಅಷ್ಟೆ, ಇದರ ಮೇಲೆ ಭಗವಂತನ ದಯೆ ನಿಮ್ಮ ದಯೆ ಎಂದನು. ನಿನಗಷ್ಟು ನಂಬಿಕೆ ಇದ್ದರೆ ಲಾಭವೇ ಆಗುವುದು ಬಿಡು ಎಂದು ಶ್ರೀ ಗುರುಗಳು ಹೊರಟು ಹೋದರು. 3 ದಿನಗಳು ಭಾರೀ ಮಳೆಯು ಬಂದು ಜೊತೆಯವರೆಲ್ಲರ ಹೊಲದಲ್ಲಿ ಪೈರು ಹಾಳಾಗಿ ಹೋದರೆ ಪರ್ವತೇಶನ ಹೊಲದಲ್ಲಿ ಮಾತ್ರ ಒಂದೊಂದು ಧಾನ್ಯವು 10ರಷ್ಟು ಮೊಳಕೆಯೊಡೆದು 3ರಷ್ಟು ಧಾನ್ಯವು ಬೆಳೆಯಿತು. ಊರಿನವರೆಲ್ಲ ಇವನು ಸನ್ಯಾಸಿಯ ಮಾತನ್ನು ಕೇಳಿ ಕೈಗೆ ಬಂದ ಬೆಳೆಯನ್ನು ಕುಯ್ದು ಮೋಸ ಹೋದನೆಂದು ಆಡಿಕೊಂಡವರೇ ಈಗ ಇವನು ನಿಜವಾದ ಭಕ್ತನೆಂದು, ಆ ಸನ್ಯಾಸಿಯು ಮಹಾತ್ಮನೆಂದು ಒಪ್ಪಿಕೊಂಡರು. ಪರ್ವತೇಶನು ಶ್ರೀ ಗುರುಗಳನ್ನು ಹೊಗಳಿ, ಆ ಬೆಳೆಯು ನಿಮ್ಮ ಅನುಗ್ರಹವೇ ಆದುದರಿಂದ ನೀವು ಹೇಗೆ ಹೇಳಿದರೆ ನಾನು ಅದನ್ನೇ ಮಾಡುತ್ತೇನೆಂದನು. ಶ್ರೀ ಗುರುಗಳು ಆಶೀರ್ವದಿಸಿ, ನಿನ್ನ ನಂಬಿಕೆ ನಿನಗೆ ಲಾಭ ತಂದಿತು ಮಗು, ನೀನು ನಿನಗಿಷ್ಟ ಬಂದವರಿಗೆ ದಾನ ಧರ್ಮಗಳನ್ನು ಮಾಡು ಎಂದರು. ಆತನು ಅದೇ ರೀತಿ ಮಾಡಿ ಉದ್ಧಾರವಾದನು ಎಂದು ಸಿದ್ಧರು ಹೇಳಿದರು. ಇಲ್ಲಿಗೆ 48ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.